Vishwavani ಪ್ರಾಪರ್ಟಿಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇವತ್ತು ನಾವು ಇಂಟ್ರೆಸ್ಟಿಂಗ್ ವಿಚಾರವೊಂದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದುವೇ ಬೆಂಗಳೂರಿನಲ್ಲಿ ನಡೆಯುವ Land Conversion Scam ಬಗ್ಗೆ. ಬಹಳ ಮಂದಿ ತಮ್ಮ ಜೀವಮಾನದ ಸಂಪಾದನೆಯನ್ನ ಸೇರಿಸಿ ಒಂದು ಸೈಟ್ ಅಥವಾ ಲ್ಯಾಂಡ್ ಅನ್ನ ಖರೀದಿಸ್ತಾರೆ. ಆದರೆ ಕೆಲವರು ನಕಲಿ DC Conversion ದಾಖಲೆಗಳನ್ನು ನಂಬಿ ಮೋಸಗೊಳ್ತಾರೆ. ಈ ಸ್ಕ್ಯಾಮ್ ಹೇಗೆ ನಡೆಯುತ್ತದೆ ಮತ್ತು ಇದರಿಂದ ಹೇಗೆ ರಕ್ಷಿಸಿಕೊಳ್ಳಬಹುದು ಎಂಬುದನ್ನು ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಮೊದಲನೇದಾಗಿ Land Conversion ನಡೆಯೋದು ಹೇಗೆ ಅನ್ನೋದನ್ನ ನೋಡೋಣ. ಕನ್ವರ್ಷನ್ ಅಂದ್ರೆ ರೆವೆನ್ಯೂ ಜಮೀನನ್ನ ರೆಸಿಡೆನ್ಷಿಯಲ್ ಅಥವಾ ಕಮರ್ಷಿಯಲ್ ಬಳಕೆಗಾಗಿ ಪರಿವರ್ತಿಸೋದು. ಈ ಪ್ರಕ್ರಿಯೆ ಕಾನೂನುಬದ್ಧವಾಗಿ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಅಡಿಯಲ್ಲಿ ನಡೆಯುತ್ತೆ. ಅಷ್ಟಕ್ಕೂ ಈ ಕನ್ವರ್ಷನ್ಗೆ ಏನೆಲ್ಲ ದಾಖಲೆಗಳು ಬೇಕು ಅಂದ್ರೆ RTC ಅಥವಾ ಮ್ಯೂಟೇಷನ್ ಕಾಪಿ, ಸರ್ವೆ ಸ್ಕೆಚ್ ಮತ್ತು village map, DC conversion order, tax ಕಟ್ಟಿರುವ ರಸೀದಿ. ಇನ್ನು ಸರ್ಕಾರದ ಅಧಿಕಾರಿಗಳಿಂದ ಅಂದ್ರೆ ತಹಶೀಲ್ದಾರ್, DC, urban authority ಕಡೆಯಿಂದ ಅನುಮತಿ ಪಡೆದಾಗ ಮಾತ್ರ ಆ ಭೂಮಿ ಕನ್ವರ್ಟೆಡ್ ಲ್ಯಾಂಡ್ ಆಗುತ್ತೆ. ಹೀಗಿರುವಾಗ ಇದರಲ್ಲಿ ಮೋಸ ಹೇಗೆ ನಡೆಯುತ್ತದೆ, ನಕಲಿ ದಾಖಲೆಗಳು ಹೇಗೆ ಸೃಷ್ಟಿಯಾಗುತ್ತದೆ ಅನ್ನೋದನ್ನು ನೋಡೋದಾದ್ರೆ ಕೆಲವರು ನಕಲಿ DC Conversion order ಅನ್ನು ಸೃಷ್ಟಿಸ್ತಾರೆ. ಅದರಲ್ಲಿ ಸ್ಮಾರ್ಟ್ ಸ್ಟಾಂಪ್, ಫೋಟೋಕಾಪಿ, ಅಧಿಕಾರಿಗಳ ಸಹಿ ಎಲ್ಲವೂ ನಕಲಿ ಆಗಿರುತ್ತೆ. ಇನ್ನು ಭಾಗಶಃ ಪರಿವರ್ತನೆಯ ತಂತ್ರವನ್ನು ಬಳಸಿ ಮೋಸ ಮಾಡ್ತಾರೆ. ಹಾಗಂದ್ರೆ ದೊಡ್ಡ ಸರ್ವೆ ನಂಬರ್ನ ಒಂದು ಭಾಗ ಮಾತ್ರ ಕನ್ವರ್ಷನ್ ಆಗಿರುತ್ತೆ. ಆದರೆ ಡೆವಲಪರ್ ಸಂಪೂರ್ಣ ಸರ್ವೆ ನಂಬರ್ ಅನ್ನ ಕನ್ವರ್ಟೆಡ್ ಲ್ಯಾಂಡ್ ಎಂದು ಹೇಳಿ ಮೋಸ ಮಾಡ್ತಾರೆ. ಹಳೆ ಫೈಲ್ಗಳ ಮರುಬಳಕೆ ಮಾಡುವಂತಹ ತಂತ್ರ ಅಂದ್ರೆ ಕೆಲ ಹಳೆಯ ದಾಖಲೆಗಳ ಕಾಪಿ ತೆಗೆದು ಹೊಸ ಸೈಟ್ಗಳಿಗೆ ಸೇಮ್ ಕನ್ವರ್ಷನ್ ಎನ್ನುತ್ತಾರೆ. ಖರೀದಿದಾರರು ಅದರ ವ್ಯಾಲಿಡಿಟಿ ಚೆಕ್ ಮಾಡದೆ ನಂಬಿಬಿಡ್ತಾರೆ. ಇನ್ನು ಫೇಕ್ ಲೇಔಟ್ ಅಪ್ರೂವಲ್ ಅನ್ನು ತೋರಿಸ್ತಾರೆ. ಪಂಚಾಯಿತಿ ಮಾನ್ಯತೆ ಪಡೆಯದೆ ಲೇಔಟ್ ಅಂತ ಹೇಳಿ ಸೈಟ್ ಮಾರಾಟ ಮಾಡ್ತಾರೆ. ಆದರೆ ಲೇಔಟ್ ಅಧಿಕೃತವಾಗಿ ಕನ್ವರ್ಟ್ ಆಗಿರೋದಿಲ್ಲ. ಅಂದಹಾಗೆ ಖರೀದಿದಾರರು ಇದನ್ನೆಲ್ಲ ಹೇಗೆ ಪರಿಶೀಲಿಸಬೇಕು ಅನ್ನೋದನ್ನ ನೋಡೋದಾದ್ರೆ ಖರೀದಿದಾರರು ಮುಖ್ಯವಾಗಿ ಈ 6 ಹಂತಗಳನ್ನ ತಪ್ಪದೆ ಅನುಸರಿಸಬೇಕು. DC Conversion order ಅನ್ನ ಚೆಕ್ ಮಾಡಬೇಕು. ನಕಲಿ ಆರ್ಡರ್ ಕಾಪಿ ಅಲ್ಲವೇನೋ ಎಂದು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಥವಾ ತಹಶೀಲ್ದಾರ್ ಆಫೀಸ್ನಲ್ಲಿ ವೆರಿಫೈ ಅನ್ನ ಮಾಡಿಸಿ. ಸರ್ವೆ ನಂಬರ್ ವೆರಿಫಿಕೇಶನ್ ಮಾಡಿಸಬೇಕು. RTC ಮತ್ತು ಟಿಪ್ಪಣಿ ಕಾಪಿಗಳಲ್ಲಿ ಸರ್ವೆ ನಂಬರ್ ಸರಿ ಇದೆಯೇ ಎಂದು ಹೋಲಿಸಿ ನೋಡಿ. ಒರಿಜಿನಲ್ ಲೇಔಟ್ ಚಿತ್ರ ನೋಡಿ. ಕನ್ವರ್ಟ್ ಆಗಿರುವ ಭಾಗ ಮತ್ತು ರೆವೆನ್ಯೂ ಭಾಗ ಸ್ಪಷ್ಟವಾಗಿದೆ ಎಂಬುದನ್ನು ಚೆಕ್ ಮಾಡಿ. ಇಲ್ಲಿ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅನ್ನ ಚೆಕ್ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಕನ್ವರ್ಷನ್ ಆರ್ಡರ್ ಬಗ್ಗೆ ಉಲ್ಲೇಖ ಇದೆ ಎಂಬುದನ್ನು ನೋಡಬೇಕಾಗುತ್ತೆ. ಬಿಬಿಎಂಪಿ, ಬಿಡಿಎ, ಬಿಎಂಆರ್ಡಿಎ ಮಾನ್ಯತೆ ಚೆಕ್ ಅನ್ನು ಮಾಡಬೇಕು. ಅಪ್ರೂವ್ಡ್ ಪ್ಲಾನ್ ಇದ್ರೆ ಮಾತ್ರ ಖರೀದಿ ಮಾಡಿ. ಇನ್ನು ಇದರ ಬಗ್ಗೆ ಕಾನೂನು ಸಲಹೆಗಳೇನು ಅನ್ನೋದನ್ನ ನೋಡೋದಾದ್ರೆ ಭೂಮಿ ಅಥವಾ ಸೈಟ್ ಖರೀದಿಗೂ ಮೊದಲು ಲಾಯರ್ ಕಡೆಯಿಂದ ಡಾಕ್ಯುಮೆಂಟ್ಸ್ ಅನ್ನ ಪರಿಶೀಲಿಸಿ. ನಕಲಿ ಕನ್ವರ್ಷನ್ ದಾಖಲೆಗಳ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನಕಲಿ ದಾಖಲೆಗಳಿಂದ ಆಸ್ತಿ ಮೇಲೆ ಕಾನೂನು ಹಕ್ಕು ಸ್ಥಾಪನೆ ಆಗೋದಿಲ್ಲ.
ಬ್ಯಾಂಕ್ ಲೋನ್ ಸಿಗೋದಿಲ್ಲ, ಕನ್ವರ್ಷನ್ ಕ್ಯಾನ್ಸಲ್ ಆಗಬಹುದು, ಸರ್ಕಾರ ವಶಕ್ಕೆ ಪಡೆಯಬಹುದು, ಕಟ್ಟಡ ಒಡೆಯುವಂತೆ ಆದೇಶ ಬರಬಹುದು, ಮರುಮಾರಾಟ ಬಹಳ ಕಷ್ಟವಾಗಿರುತ್ತೆ. ಈ ರೀತಿ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾಗುತ್ತೆ. ಇನ್ನು ಸುರಕ್ಷಿತ ಹೂಡಿಕೆಗೆ ಇರುವ ಸಲಹೆಗಳೇನು ನೋಡೋಣ ಬನ್ನಿ. ಯಾವಾಗಲೂ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ದಾಖಲೆಗಳನ್ನ ವೆರಿಫೈನ ಮಾಡಿ. ರೆವೆನ್ಯೂ ಲ್ಯಾಂಡ್ ಎಂದರೆ ಎಚ್ಚರಿಕೆಯಿಂದ ವರ್ತಿಸಿ. ಅತ್ಯಂತ ಸುಲಭದ ಡೀಲ್ ಎಂದರೆ ಬಹಳ ಎಚ್ಚರಿಕೆಯನ್ನು ವಹಿಸಿ. ಪ್ರಾಜೆಕ್ಟ್ಗೆ ರೇರಾ ರಿಜಿಸ್ಟ್ರೇಷನ್ ಇದೆ ಎಂಬುದನ್ನು ನೋಡಬೇಕು. ಪ್ರಾಪರ್ಟಿ ಕನ್ಸಲ್ಟೆಂಟ್ ಅಥವಾ ವಕೀಲರ ಸಹಾಯ ಬೇಕೇ ಬೇಕಾಗುತ್ತೆ. ಅಂದಹಾಗೆ ಒಂದು ನಕಲಿ ಕನ್ವರ್ಷನ್ ದಾಖಲೆ ನಿಮ್ಮ ಜೀವನದ ಸಂಪಾದನೆಯನ್ನೇ ಹಾಳು ಮಾಡಬಹುದು. ಹೀಗಾಗಿ ಖರೀದಿಗೂ ಮೊದಲು ವೆರಿಫೈ ಖಂಡಿತ ಮಾಡಿ. ಇದು ನಿಮ್ಮ ಹಕ್ಕು, ನಿಮ್ಮ ರಕ್ಷಣೆಯ ಆಯುಧ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಪ್ರತಿಯೊಂದು ಹೂಡಿಕೆ ಸುರಕ್ಷಿತ ಮತ್ತು ಲೀಗಲ್ ಆಗಿರಲಿ. ಧನ್ಯವಾದಗಳು.